ಕೇಳ್ರಪ್ಪ ಕೇಳ್ರಿ, ಕೇಳ್ರಪ್ಪ ಕೇಳ್ರಿ, ಸಾರ್ವೆ ಡಂಗೂರ ಕೇಳ್ರಪ್ಪ ಕೇಳ್ರಿ. ನೆರಳೂರು ಗ್ರಾಮ ಪಂಚಾಯತಿಗೆ ಪಿ ಡಿ ಒಗೆ ಗ್ರಾಮ ಪಂಚಾಯತಿ ಸಿಬ್ಬಂದಿಗೆ
ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನೆರಳೂರು ಗ್ರಾಮದ ರಾಘವ ನಗರದಿಂದ ಗುಡ್ಡಹಟ್ಟಿ ಗ್ರಾಮಕ್ಕೆ ಹೋಗುವ ರಸ್ತೆಯು ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಮಳೆ ಬಂದರೆ ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆಯಾಗಿದ್ದು ಕೂಡಲೇ ರಸ್ತೆಯನ್ನು ದುರಸ್ತಿ ಮಾಡುವಂತೆ ನೆರಳೂರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳನ್ನು ಆಗ್ರಹಿಸಿ ಗಡಿನಾಡು ಜೈ ಬೀಮ್ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಕ್ರಾಂತಿ ಮುನಿರಾಜುರವರು ಮತ್ತು ರಾಘವ ನಗರ ನಿವಾಸಿಗಳು ಕಳೆದ ಹದಿನೈದು ದಿನಗಳ ಹಿಂದೆ ತಮಟೆ ಚಳುವಳಿ ಮೂಲಕ ಮತ್ತು ರಸ್ತೆಗಳಲ್ಲಿ ಪೈರ್ ನಾಟಿ ಮಾಡುವ ಮೂಲಕ ವಿಭಿನ್ನವಾಗಿ ಪ್ರತಿಭಟನೆ ಮಾಡುವ ಮೂಲಕ ಕಿವಿ ಕೇಳಿಸದ ಕಣ್ಣು ಮುಚ್ಚಿದ ನೆರಳೂರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಜನಪ್ರತಿನಿಧಿಗಳಿಗೆ ಎಚ್ಚರಿಕೆ ನೀಡಲಾಯಿತು. ಇನ್ನು ಪ್ರತಿಭಟನೆಗೆ ಸ್ಪಂದಿಸಿದ ನೆರಳೂರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ನೆರಳೂರು ಗ್ರಾಮದ ರಾಘವ ನಗರದಿಂದ ಗುಡ್ಡಹಟ್ಟಿ ಗ್ರಾಮಕ್ಕೆ ಹೋಗುವ ರಸ್ತೆಯನ್ನು ಜೆಸಿಬಿಯಿಂದ ಮಟ್ಟ ಮಾಡಿ ಜಲ್ಲಿ ಹಾಕಿ ರಸ್ತೆಯನ್ನು ದುರಸ್ತಿ ಮಾಡಲು ಮುಂದಾಗಿದ್ದಾರೆ. ಇನ್ನು ಈ ವೇಳೆ ಗಡಿನಾಡು ಜೈ ಭೀಮ್ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಕ್ರಾಂತಿ ಮುನಿರಾಜುರವರು ಮಾತನಾಡಿ, ಇವತ್ತಿನ ದಿನಗಳಲ್ಲಿ ಹೋರಾಟದಿಂದ ಮಾತ್ರ ನಮ್ಮ ಹಕ್ಕುಗಳನ್ನು ಮತ್ತು ಸರ್ಕಾರದ ಸಿಗುವಂತಹ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಸಾಧ್ಯವಿದೆ ಎಂಬುದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ನಮ್ಮ ಒಂದು ಹೋರಾಟಕ್ಕೆ ಮಣಿದು ನೆರಳೂರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ರಾಘವ ನಗರದಿಂದ ಗುಡ್ಡಹಟ್ಟಿ ಗ್ರಾಮಕ್ಕೆ ಹೋಗುವ ರಸ್ತೆಯನ್ನು ದುರಸ್ತಿ ಮಾಡುವ ಕೆಲಸ ಮಾಡುತ್ತಿರುವುದು ನಿಜಕ್ಕೂ ಅವರಿಗೆ ಹೃದಯ ಧನ್ಯವಾದಗಳನ್ನು ತಿಳಿಸುತ್ತೇವೆ ಎಂದು ಹೇಳಿದರು. ಆದರೆ ರಾಘವ ನಗರದಲ್ಲಿ ಒಳಚರಂಡಿಯನ್ನು ಸರಿಯಾದ ರೀತಿಯಲ್ಲಿ ನಿರ್ಮಾಣ ಮಾಡದ ಹಿನ್ನೆಲೆಯಲ್ಲಿ ರಸ್ತೆಯ ಮೇಲೆ ಕಲುಷಿತ ನೀರು ಹರಿಯುತ್ತಿದ್ದು ಕೂಡಲೇ ಈ ಸಮಸ್ಯೆಯನ್ನು ಕೂಡ ಬಗೆಹರಿಸಿಕೊಡಬೇಕು ಎಂದು ಮನವಿ ಮಾಡಿದರು. ಇನ್ನು ಸ್ಥಳದಲ್ಲಿ ರಾಘವನಗರ ನಿವಾಸಿಗಳು ಮತ್ತು ಗಡಿನಾಡು ಜೈ ಭೀಮ್ ವೇದಿಕೆಯ ಪದಾಧಿಕಾರಿಗಳು ಹಾಜರಿದ್ದರು.
ಗ್ರಾಮ ಪಂಚಾಯತಿಗೆ ನೆರಳೂರು ಗ್ರಾಮ ಪಂಚಾಯತಿಗೆ ನೆರಳೂರು ಗ್ರಾಮ ಪಂಚಾಯತಿಗೆ ಗ್ರಾಮ ಪಂಚಾಯತಿ ಅಧಿಕಾರಿ ಪಿ ಡಿ ಒಗೆ ನೆರಳೂರು ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ಪಿ ಡಿ ಒಗೆ ಪಿ ಡಿ ಒಗೆ ಪಿ ಡಿ ಒಗೆ ಗ್ರಾಮ ಪಂಚಾಯತಿ ಸಿಬ್ಬಂದಿಗೆ ಗ್ರಾಮ ಪಂಚಾಯತಿ ಸಿಬ್ಬಂದಿಗೆ ಗ್ರಾಮ ಪಂಚಾಯತಿ ಸಿಬ್ಬಂದಿಗೆ ಗ್ರಾಮ ಪಂಚಾಯತಿಗೆ ಗ್ರಾಮ ಪಂಚಾಯತಿಗೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಇಪ್ಪತ್ತ ಎಂಟನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ತಮಟೆ ಮೂಲಕ ನೆರಳೂರು ಗ್ರಾಮ ಪಂಚಾಯತಿಗೆ ಒಂದು ಸಂದೇಶವನ್ನು ರವಾನೆ ಮಾಡಿದ್ರಿ. ಏನು ರವಾನೆ ಮಾಡಿದ್ರಿ ಅಂದರೆ, ನಮಗೆ ಮೂಲಭೂತ ಸೌಕರ್ಯ ಅಡಿನಲ್ಲಿ ನಮಗೆ ಈ ರಸ್ತೆನ ಸರಿಪಡಿಸ್ಕೊಡ್ಬೇಕು ಮತ್ತು ಚರಂಡಿ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ ರವಾನೆ ಮಾಡಿದ್ವಿ. ನಮ್ಮ ಹೋರಾಟಕ್ಕೆ ಸ್ಪಂದಿಸಿದ ನೆರಳೂರು ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರ ವರ್ಗ ನಮ್ಮ ಹೋರಾಟಕ್ಕೆ ಸ್ಪಂದನೆ ಮಾಡಿ ಅವರು ಮೂರೇ ದಿನಗಳಲ್ಲಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಮುಂದುತ್ವವನ್ನು ವಹಿಸ್ಕೊಂಡಿರ್ತಕ್ಕಂಥ ಮಲ್ಲೇಶ್ ಅವರು ಸದಸ್ಯರು ಇಲ್ಲಿಗೆ ಬಂದು ನಮ್ಮ ರಾಘವನಗರ ಎಲ್ಲ ನಮ್ಮ ಮಹಿಳೆ ಮತ್ತು ಎಲ್ಲ ವಾಸಿಗಳು ಏನಿದ್ರು ಇವರಿಗೆ ಸ್ಪಂದನೆ ಮಾಡಿ, ಜೊತೆಗೆ ಗಡಿನಾಡು ಜೈ ಭೀಮ್ ವೇದಿಕೆಗೆ ಹೋರಾಟಕ್ಕೆ ಒಂದು ಸಾಥನ್ನು ಕೊಟ್ಟು ಅವರು ಒಂದು ಸ್ಪಂದಿಸಿ ಮೂರೇ ದಿನಗಳಲ್ಲಿ ಸ್ಟಾರ್ಟ್ ಮಾಡಿದ್ರು. ಆದರೆ ಆವತ್ತು ಅವರಿಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ವಿ ನಾವು, ನೀವು ಹದಿನೈದು ದಿನಗಳ ಒಳಗಡೆ ಈ ರಸ್ತೆ ವ್ಯವಸ್ಥೆಯನ್ನು ಮಾಡಿಲ್ಲ ಅಂತಂದರೆ ನಾವೇ ಮಾಡ್ತೀವಿ ನಾವೇ ಮಾಡ್ತೀವಿ ರಸ್ತೆನ ಅಂಥೇಳಿ ಅವ್ರಿಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ರಿ ನಾವು. ಆದರೆ ಅವರು ಹಾಂ ಅವರೇನಾದರೂ ಏನೋ ನೀವು ಈ ರಸ್ತೆಯನ್ನು ಮಾಡಿಲ್ಲ ಅಂತಂದರೆ ನಾವು ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಕೂಡ ಮಾಡ್ತೀವಿ, ನಿಮ್ಮ ಪಂಚಾಯಿತಿ ಭಾವಚಿತ್ರವನ್ನು ಹಾಕಿ ಮತ್ತು ಆ ತಿಥಿ ಊಟಕ್ಕೆ ತಮ್ಮನ್ನೆಲ್ಲರನ್ನೂ ಕರಿತೀವಿ ಅಂತೇಳಿ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಇವತ್ತಿಗೆ ಅಂದರೆ ಇವತ್ತು ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹದಿನೈದು ದಿನ ಆಗ್ತದೆ. ಹದಿನೈದು ದಿನದ ಒಳಗಡೆ ಅವರು ನೋಡಿ ಈಗ ಸುಮಾರು ಒಂದು ಒಂದು ಅರ್ಧ ಕಿಲೋಮೀಟ್ರಷ್ಟು ಅರ್ಧ ಕಿಲೋಮೀಟ್ರಷ್ಟು ಈಗಾಗಲೇ ರಸ್ತೆಯನ್ನು ಮಟ್ಟ ಮಾಡಿ ಒಂದು ಜಲ್ಲಿ ಹಾಕಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಜೊತೆಗೆ ಇನ್ನೂ ಆ ಕಡೆ ಎಲ್ಲ ಸ್ವಲ್ಪ ಕಾಮಗಾರಿನಲ್ಲಿ ತೊಡಗಿದ್ದಾರೆ. ಅವ್ರಿಗಾಗಿ ಅದಕ್ಕಾಗಿ ನಾವು ಆ ಪಂಚಾಯಿತಿ ಸಿಬ್ಬಂದಿ ವರ್ಗಕ್ಕೆ ಮತ್ತು ಪಂಚಾಯಿತಿಗೆ ಮತ್ತು ವಿಶೇಷವಾಗಿ ಪಿ ಡಿ ಒ ಅಧಿಕಾರಿಗೆ ನಾವು ಒಂದು ಧನ್ಯವಾದಗಳನ್ನು ಅರ್ಪಣೆ ಮಾಡಿ ಇವತ್ತು ಅವರಿಗೆ ಶುಭಾಶಯ ಕೋರಿ ಶುಭ ಕೋರಿ ನಾವೆಲ್ಲ ನಿವಾಸಿಗಳು ಇವತ್ತು ಸಿಹಿ ಹಂಚ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಅವರಿಗೆ ಇನ್ನೂ ಕೂಡ ಈ ಚರಂಡಿ ಮಾಡಬೇಕಾಗಿದೆ ಇಂಪಾರ್ಟೆಂಟಾಗಿ. ಒಂದು ಇದಕ್ಕೆ ನಾವು ನಮಗೆ ಸ್ಪಂದನೆ ಕೊಟ್ಟಿದ್ದಕ್ಕೆ ನಾವು ಧನ್ಯವಾದಗಳನ್ನು ಕೊಟ್ಟಿದ್ದೇವೆ. ವಿಶೇಷವಾಗಿ ನಮಗೆ ಈ ರಸ್ತೆಯನ್ನು ಕೂಡ ಒಂದು ಭದ್ರತೆಯಾಗಿ ಗಟ್ಟಿಮುಟ್ಟಾಗಿ ಮಾಡಬೇಕಾಗಿರ್ತಕ್ಕಂಥದ್ದು ಒಂದು. ಎರಡನೇದು ಇದ್ರ ಮೇಲೆ ಇನ್ನೂ ಜಲ್ಲಿ ಹಾಕಿ ಇನ್ನು ಮಟ್ಟ ಮಾಡಿ ಇದನ್ನು ತುರ್ತಾಗಿ ಮಾಡಿರ್ತಕ್ಕಂಥದ್ದು ಇನ್ನೂ ಭದ್ರತೆಯಾಗಿ ಮಾಡಬೇಕಾಗಿ ಮನವಿ ಮಾಡ್ತೇವೆ. ಜೊತೆಗೆ ಈಗ ಈ ಚರಂಡಿ ಜೊತೆಗೆ ಈಗ ಮನೆ ಬಳಕೆ ನೀರು ಉಪಯೋಗ ಮಾಡ್ತಕ್ಕಂಥ ನೀರು ಹೋಗಿ ಎಲ್ಲಿ ಜಾಗ ಕೂಡ ಇಲ್ಲ. ಈಗಾಗಲೇ ಈಗ ಅನೇಕ ನೀರುಗಳನ್ನು ಬಿಟ್ಟಿದ್ದಾರೆ. ಈಗ ರಾಜಕಾಲುವೆಗಳಲ್ಲಿ ಊರಿನವರು ಎಲ್ಲರೂ ಕೂಡ ಉಪಯೋಗ ನಿರುಪಯುಕ್ತ ನೀರನ್ನು ಬಿಟ್ಟಿದ್ದಾರೆ. ಈಗ ರಾಘವನಗರ ನೀರನ್ನು ಬಿಡಬೇಕಾದ್ರೆ ನಾವು ರಾಜಕಾಲುವೆನಲ್ಲಿ ಬಿಡೋಂಗಿಲ್ಲ ಅಂತೇಳಿ ಕೆಲವು ಸ್ಥಳೀಯರು ಹೇಳ್ತಾ ಇರ್ತಕ್ಕಂಥದ್ದು. ಸ್ಥಳೀಯರೇ, ನಿಮ್ಗೆ ಹೇಳ್ತಕ್ಕಂಥದ್ದು ಒಂದೇ ಒಂದು ಮಾತು, ನಾವು ಬಿಡಲ್ಲ, ನೀವು ಬಿಡಬೇಡಿ. ನಾವು ಬಿಡಲ್ಲ, ನೀವು ಬಿಡಬೇಡಿ. ನಿಮ್ಮದು ಮಾತ್ರ ನೀರು ರಾಜಕಾಲುವೆಗಳಲ್ಲಿ ಹೋಗಬೇಕು, ಇಲ್ಲಾಂದರೆ ಕಾನೂನಿಗೆ ವಿರೋಧವಾಗಿ ನಿಮ್ಮದು ನೀರು ಹೋಗ್ತಾ ಇದೆ. ಕಾನೂನಿಗೆ ವಿರೋಧವಾಗಿ ಈ ನೀರನ್ನು ಹೋದರೆ ಪರವಾಗಿಲ್ಲ, ಈ ಸ್ಯಾನಿಟರಿ ನೀರನ್ನ, ಒಳಚರಂಡಿ ನೀರನ್ನ ಎತ್ಕೊಂಡೋಗಿ ನೀವೆಲ್ಲ ಬಿಡ್ಬೋದು. ನಾವು ರಾಘವನಗರ ಬಿ ಬ್ಲಾಕ್ನ ನಿವಾಸಿಗಳು, ನಾವು ಮನೆಯಲ್ಲಿ ಉಪಯೋಗ ಆಗಿರ್ತಕ್ಕಂಥ ನಿರುಪಯುಕ್ತ ನೀರನ್ನು ಯಾಕೆ ಬಿಡಬಾರ್ದು ಅನ್ನೋದ್ರ ವಿಚಾರವಾಗಿ ನಾವು ಮುಂದಿನ ದಿನಗಳಲ್ಲಿ ನಿಮಗೆ ಗ್ರಾಮ ಪಂಚಾಯತಿಗೆ ನಾವು ಮನೆ ಮಾಡೋದಿಷ್ಟೇ. ಇಲ್ಲಿ ಸುಮಾರು ನಿವಾಸಿಗಳು ಇರೋದ್ರಿಂದ ತಾವು ನೀರನ್ನು, ನಿರುಪಯುಕ್ತ ನೀರನ್ನು ನಾವು ಆಚೆ ಕಡೆ ಹಾಕಬೇಕಾಗಿದೆ. ಈಗಾಗಲೇ ಅನೇಕ ಜನರಿಗೆ ಡೆಂಗ್ಯೂ ಅಂಥದ್ದು ಕಾಯಿಲೆಗಳು, ಮಾರಕ ಕಾಯಿಲೆಗಳು, ಜ್ವರ, ಟೈಫಾಯ್ಡ್ ಅಂಥದ್ದು ಈಗಾಗಲೇ ಬಂದಿದೆ. ಇದಕ್ಕೆ ನೀವು ಆಹ್ವಾನ ಮಾಡಿಕೊಡ್ಬಾರ್ದು. ಇವತ್ತು ನಿಮಗೆ ಈ ಚರಂಡಿ ವ್ಯವಸ್ಥೆಯನ್ನು ಮಾಡಿ ಈ ಚರಂಡಿಯನ್ನು ನೀರನ್ನ ನೀವು ಹೊರಗಡೆ ಹಾಕೋಂಥ ಕೆಲಸ ದಯವಿಟ್ಟು ಮಾಡಬೇಕು. ನಿಮಗೆ ಎಷ್ಟು ಶುಭಾಶಯವನ್ನು ನಾವು ಕೋರ್ತೀವಿ. ಇದು ಗಾನ ಚರಂಡಿ ಮಾಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇಷ್ಟು ಜನ ಅಲ್ಲ, ಇಷ್ಟಿಷ್ಟು ಹತ್ತರಷ್ಟು ನೂರರಷ್ಟು ಜನ ಸೇರಿ ಪಂಚಾಯತ್ಗೆ ಮುದ್ ಮುತ್ತಿಗೆ ಮಾಡೋಂಥ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಳ್ತೇವೆ. ಜೊತೆಗೆ ನೀವು ಈ ರಸ್ತೆ ಮಾಡಿರೋದಕ್ಕೆ ನಿಮ್ಗೆ ಶುಭಾಶಯವನ್ನು ಕೋರ್ತೇವೆ. ಚರಂಡಿ ಕೂಡ ನಮಗೆ ಮುಂದಿನ ದಿನಗಳಲ್ಲಿ ಶೀಘ್ರವಾಗಿ, ಅತಿ ಶೀಘ್ರವಾಗಿ ನಮಗೆ ಚರಂಡಿ ನೀವು ಖಂಡಿತವಾಗ್ಲೂ ಮಾಡಬೇಕು. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಕೆಲವರು ತಮ್ಮ ಆರ್ಥಿಕ ವ್ಯವಸ್ಥೆಗಳಿಗಾಗಿ ಒಳಚರಂಡಿ ಅಂತೇಳಿ ಆ ಆ ತುದಿನೂ ಇಲ್ಲ, ಆ ಲಾಸ್ಟು ಇಲ್ಲ, ಕಟ್ಟ ಕಡೆ ಇದ್ದಾಗಿಲ್ಲ, ತುದಿನೂ ಇಲ್ಲ, ಮಧ್ಯದಲ್ಲಿ ಸ್ಯಾನಿಟರಿ ಪೈಪ್ಗಳನ್ನು ಹಾಕಿ ಆ ಆ ಪಂಚಾಯತಿ ಅಂದರೆ ಪಂಚಾಯತಿನಲ್ಲಿರ್ತಕ್ಕಂಥ ದುಡ್ಡು, ನಮ್ಮೆಲ್ಲರ ದುಡ್ಡು, ನಮ್ಮೆಲ್ಲರ ಹಕ್ಕನ ಹಕ್ಕಲ್ಲಿರ್ತಕ್ಕಂಥ ದುಡ್ಡು ಅದು ನಮ್ಮೆಲ್ಲರ ಆರ್ಥಿಕ ವ್ಯವಸ್ಥೆ. ಅಂಥ ದುಡ್ಡನ್ನ ತಂದು ಅದನ್ನು ಉಪಯೋಗ ಆಗದಿರೋ ರೀತಿಯಲ್ಲಿ ನೀವು ಬಳಕೆ ಮಾಡಿದ್ದೀರಿ. ಈಗಾಗಲೇ ನೀವು ಕೂಡ ಬಂದು ಇದನ್ನು ಶೀಘ್ರವಾಗಿ ಇ ಒ ಅವರು ತನಿಖೆ ಮಾಡಬೇಕು. ಈ ವಿಚಾರವಾಗಿ ಇ ಅವರು ತನಿಖೆ ಮಾಡಬೇಕು. ಪಿ ಡಿ ಅವರು ಬಂದು ಏನು ಕೆಲಸ ಕಾಮಗಾರಿಗಳನ್ನ ಮಾಡಿದ್ದೀರಾ ಅನ್ನೋದನ್ನು ಮಾಡಬೇಕು. ಆಗಲೇ ಕಾನೂನು ಅಡಿನಲ್ಲಿ ಒಳಚರಂಡಿ ವ್ಯವಸ್ಥೆಗಳು ಮಾಡಬಾರ್ದು ಅನ್ನೋದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಸುತ್ತೋಲೆ ಇದ್ದರೂ ಕೂಡ ಇವರು ಒಳಚರಂಡಿ ವ್ಯವಸ್ಥೆ ಪಂಚಾಯತಿ ವ್ಯಾಪ್ತಿನಲ್ಲಿ ಮೇಲ್ಚರಂಡಿ ವ್ಯವಸ್ಥೆ ನಿರುಪಯುಕ್ತ ನೀರು ಹೋಗೋಕ್ಕೆ ಚರಂಡಿ ಇಲ್ಲಾಂದರೂ ಕೂಡ ಇವರು ಸುಮ್ಮ ಸುಮ್ಮನೆ ಯಾವುದೇ ಆದಂಥ ಒಂದು ಕನೆಕ್ಷನ್ಸ್ ಇಲ್ದಿರನೆ ಮಧ್ಯದಲ್ಲಿ ಒಂದು ಸ್ಯಾನಿಟರಿ ಪೈಪ್ಗಳನ್ನ ಹಾಕಿರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಅಲ್ಲಿ ಆಗಿರ್ತಕ್ಕಂಥ ಏನು ಸಿಮೆಂಟ್ ರಸ್ತೆ, ಸಿಮೆಂಟ್ ರಸ್ತೆಯನ್ನು ಅಗದು ಹಾಳಾಗಿರ್ತಕ್ಕಂಥದ್ದು. ಇದಕ್ಕೆ ಯಾರು ಕಾರಣನೋ, ಈ ಸಿಮೆಂಟ್ ರಸ್ತೆಯನ್ನು ಯಾರು ಹಾಳು ಮಾಡಿದ್ದೀರೋ, ಈ ಸ್ಯಾನಿಟ್ರಿನ ಯಾರು ಮಾಡಿದ್ದೀರೋ, ಯಾವ ಅನುದಾನದಲ್ಲಿ ಮಾಡಿದ್ದೀರೋ ಅವರೇ ಆ ರಸ್ತೆನ ಅಲ್ಲಿ ಮುಂದೆ ಎಲ್ಲಿ ಆ ರತ್ನಮ್ಮ ಮನೆಯಿಂದ ಹಿಡಿದು ಆ ನರಸಿಂಹನ ಮನೆ ತನಕ ತೋಡಿದ್ದಾರೆ. ಲಾಸ್ಟ್ ಆ ರಾಜಕಾಲುವೆ ತನಕ ಕೂಡ ಎತ್ಕೊಂಡೋಗಿಲ್ಲ ಅದು, ಅದೊಂದು ಮಾಡಿದ್ದಾರೆ. ಇಲ್ಲಿ ಈ ಮೂವತ್ತು ಮನೆ ನಾರಾಯಣ ರೆಡ್ಡಿ ಮನೆಯಿಂದ ಅಲ್ಲಿ ಸ್ಯಾನಿಟ್ರಿಗೆ ಅಂತ ಹೊಡೆದು ಅಲ್ಲಿ ಕೃಷ್ಣಪ್ಪನ ಮನೆ ತನಕ ಎತ್ಕೊಂಡೋಗಿ ಅದಕ್ಕೂ ಕೂಡ ಯಾವುದೋ ಕನೆಕ್ಷನ್ಗಳು ಮಾಡಿಲ್ಲ. ಅದಕ್ಕೇನೆ ಈಗ ಒಳಚರಂಡಿ ವ್ಯವಸ್ಥೆಯನ್ನು ಮಾಡಿ ಅದನ್ನು ಏನೋ ಅದನ್ನೆಲ್ಲ ಹಾಳು ಮಾಡಿರ್ತಕ್ಕಂಥದ್ದು. ಅದಕ್ಕೆ ನೀವೇ ಕಾರಣಕರ್ತರಾಗ್ತೀರಿ. ಮುಂದಿನ ದಿನಗಳಲ್ಲಿ ಈ ವಿಚಾರವಾಗಿ ನೀವು ಮಾಡಿರ್ತಕ್ಕಂಥ ಕೆಲಸದ ವಿಚಾರವಾಗಿ ಕಾನೂನಿಗೆ ಪಂಚಾಯತ್ ಕಾನೂನು ಆಕ್ಟು ಏನು ಪಂಚಾಯತ್ ರಾಜ್ ಕಾನೂನು ಆಕ್ಟ್ ಏನಿದೆಯೋ ಅದಕ್ಕೆ ವಿರೋಧವಾಗಿ ಮಾಡಿರ್ತಕ್ಕಂಥದ್ದು. ಈ ವಿಚಾರವಾಗಿ ಕೂಡ ನೀವು ಅತಿ ಶೀಘ್ರದಲ್ಲಿ ನೀವು ಅದನ್ನು ಪರಿಶೀಲನೆ ಮಾಡಿ, ಗ್ರಾಮಾಧಿಕ ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳೇ ನೀವು ಅದನ್ನು ಅತಿ ಶೀಘ್ರವಾಗಿ ಆ ಪರಿಶೀಲನೆ ಮಾಡಿ ಇದು ಮೇಲೆ ಅಂದರೆ ಚರಂಡಿ ವ್ಯವಸ್ಥೆ, ಮನೆಗಳಲ್ಲಿ ಮಹಿಳೆಯರು ಉಪಯೋಗ ಮಾಡ್ತಕ್ಕಂಥ ನಿರುಪಯುಕ್ತ ನೀರನ್ನು ಹೊರಗಡೆ ಹಾಕೋಕ್ಕೆ ನೀವು ಆದಷ್ಟು ತುರ್ತಾಗಿ ಅದನ್ನು ಆ ಕಾರ್ಯವನ್ನು ಕ್ರಮಗೊಳ್ಳಬೇಕು ಅಂಥೇಳಿ ಈ ರಸ್ತೆಯನ್ನು ನೀವು ಮಾಡಿರೋದು ಮಾಡಿರೋದಕ್ಕಾಗಿ ನಮಗೆ ತುರ್ತಾಗಿ ಇದನ್ನು ಹದಿನೈದು ದಿನಗಳ ಸಮಯದಲ್ಲಿ ನಮಗೆ ಮಾಡಿಕೊಟ್ಟಿರೋದಕ್ಕಾಗಿ ನಿಮಗೆ ಧನ್ಯವಾದಗಳು ಮತ್ತು ಶುಭಾಶಯಗಳನ್ನು ಕೋರ್ತೇನೆ. ಎಲ್ಲರೂ ಕೂಡ ಸಿಹಿ ಹಂಚ ಕಾರ್ಯಕ್ರಮವನ್ನು ಈ ನಿವಾಸಿಗಳು ಮಾಡಿಕೊಂಡಿದ್ದೇವೆ, ಸಿಹಿ ಹಂಚ್ತಾ ಇದ್ದೀವಿ, ಸಿಹಿ ಹಂಚ ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ. ನಮಗೆ ಚರಂಡಿ ನೀವು ಮಾಡಿಕೊಟ್ಬಿಟ್ರೆ ನಾವು ಸಿಹಿ ಹಂಚೋದ್ರ ಜೊತೆಯಲ್ಲಿ ನಿಮಗೂ ಕೂಡ ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ನಾವು ಸಿಹಿ ಹಂಚ್ತೇವೆ ಅನ್ನೋ ಒಂದು ಮಾತನ್ನು ನಿಮಗೆ ನಾವು ಕೊಟ್ಟು ಇವತ್ತು ನಿಮಗೆ ಶುಭಾಶಯನ್ನು ಕೋರ್ತೇವೆ.
ಇದು ಒಳಚರಂಡಿ ವ್ಯವಸ್ಥೆ ಮಾಡ್ತೀನಿ ಅಂತೇಳಿ ಮಾಡಿರ್ತಕ್ಕಂಥದ್ದು ಗೌರವಿತ ನೆರಳೂರು ಗ್ರಾಮ ಪಂಚಾಯಿತಿ. ಇದು ಈ ಕೆಲಸ ಈ ಕೆಲಸಕ್ಕೆ ದೊಡ್ಡವರು ಚಿಕ್ಕವರು ಹಿಂದೆ ಮುಂದೆ ಏನಿಲ್ಲ. ಯಾಕೆಂದರೆ ಇದು ಇರ್ತಕ್ಕಂಥ ಸಿಮೆಂಟ್ ರಸ್ತೆನ ಅಗದು ಬಗ್ದು ಅಗದು ಬಗ್ದು ಯಾವುದೋ ಪಳೆಯುಳಿಕೆ ಎತ್ತೀನಿ ಅಂತೇಳಿ ಇವರು ಸುಮ್ಮ ಸುಮ್ಮನೆ ಪಳೆಯುಳಿಕೆ ಎತ್ತೋ ಥರ ಇವರು ಮಾಡಿ ಇದನ್ನು ಒಳಚರಂಡಿ ಪೈಪನ್ನು ಅಳವಡಿಸಿರ್ತಕ್ಕಂಥದ್ದು. ಪೈಪ್ನ ಅಳವಡಿಸಿ ಆ ಕಡೆನೂ ಯಾವುದೋ ಒಳಚರಂಡಿ ವ್ಯವಸ್ಥೆಗೆ ಕನೆಕ್ಷನ್ಸ್ ಇಲ್ಲ, ಈ ಕಡೆನೂ ಕನೆಕ್ಷನ್ಸ್ ಇಲ್ಲ. ಮಧ್ಯದಲ್ಲಿ ರೋಡ್ನ ಅಗದು ಓಡಾಡೋರ್ಗೆ ಬೇಕಂತಾನೆ ತೊಂದರೆ ಕೊಟ್ಟಂಗಿದೆ. ನೋಡಿದ್ರೆ ನೋಡಿ, ಈ ಥರ ಫುಲ್ಲು ಹಳ್ಳ ಕೊಳ್ಳಗಳನ್ನ ಮಾಡಿ ಇದನ್ನು ನೀರು ಯಾವ ರೀತಿಯ ನೀರು ಹೋಗ್ತಾ ಇಲ್ಲ, ಏನಿಲ್ಲ. ಇದ್ದಿದ್ದ ಪಂಚಾಯತಿನಲ್ಲಿ ಕೋಟ್ಯಾನುಗಟ್ಟಲೆ ಅಲ್ಲಿ ಕ ಇದು ಬರ್ತಾಯಿದೆ ಪಂಚಾಯತಿಗೆ ಹಣ, ಅದನ್ನು ವ್ಯಯ ಮಾಡೋಕ್ಕೆ ಯಾವುದೋ ದಾರಿ ಇಲ್ಲ ಅಂತೇಳಿ ಇಂಥ ಕೆಲಸಗಳನ್ನ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಈಗ ಬಂದಿರತಕ್ಕಂಥ ಪಿ ಡಿ ಅವರು ಇದನ್ನು ಖಂಡಿತವಾಗ್ಲೂ ನೀವು ಇದನ್ನು ಬಂದು ವೀಕ್ಷಣೆ ಮಾಡಬೇಕು. ಇಲ್ಲಾಂದರೆ ಈ ಕೆಲಸದ ವಿಚಾರವಾಗಿ ಇ ಒಗಾಗಿರ್ಬೋದು, ನಾವು ಸಿ ಒಗಾಗಿರ್ಬೋದು, ನಾವು ದೂರನ್ನು ಕೊಡೋಕೆ ರೆಡಿಯಾಗಿದ್ದೀವಿ. ಇದನ್ನು ಬಂದು ನೀವು ಪರಿಶೀಲನೆ ಮಾಡಿ ಇದನ್ನು ಏನು ಮಾಡಬೇಕು ಅಂತೇಳಿ ನೀವೇ ಮಾಡಿ. ಈ ರಸ್ತೆನ ಸಿಮೆಂಟ್ ರಸ್ತೆನ ಅಗದು ಬಗ್ದು ನೀರು ಹೋಗ್ದಿರಂಗೆ ಇರೋ ಬಂಡವಾಳನೂ ಹಾಕಿ ಸಿಮೆಂಟ್ ರೋಡ್ನು ಹಾಳು ಮಾಡಿ ಇದಕ್ಕೆ ಯಾರು ತಂದೆ ತಾಯಿನೇ ಇಲ್ಲ ಆ ರೀತಿಯಾಗಿ ಮಾಡಿರ್ತಕ್ಕಂಥದ್ದು. ಇದು ಯಾರಪ್ಪನ ದುಡ್ಡಿದು, ಯಾರಪ್ಪನ ಹಣ ಇದು? ನಿಮ್ಮ ಮನೆಗಳಿಂದ ತಂದು ಹಾಕ್ತಾ ಇದ್ದೀರಾ ಇದು? ನಮ್ಮ ಅನುದಾನಗಳಲ್ಲಿ ಮಾಡಿದ್ರೆ ನಮ್ಮ ಅನುದಾನಗಳಲ್ಲಿ ಮಾ ನಿಮ್ಮ ಅನುದಾನ ಯಾವುದಿದು? ನಿಮ್ಮ ಮನೆಯಿಂದ ದುಡ್ಡ ಇದು? ನಿಮ್ಮ ತಾತ ನಿಮ್ಮ ಮುತ್ತಾತನ ಮನೆ ದುಡ್ಡ ಇದು? ನಮ್ಮ ಅನುದಾನದಲ್ಲಿ ಮಾಡಿದ್ರೆ ಏನು ಮಾಡಬಾರ್ದು ಕೆಲಸ ಮಾಡಿಬಿಟ್ಟು ನಿಮ್ಮ ಅನುದಾನಗಳಲ್ಲಿ ಮಾಡೋಕೆ ನಿಮಗೆ ನಿಮ್ಮ ಅನುದಾನದಲ್ಲಿ ಮಾಡೋಕೆ ಯಾವ್ದ್ರಿ ಇದು? ಪಂಚಾಯತಿ ಅನುದಾನ ಅದು. ಅದನ್ನು ಕಮಿಷನ್ಗಳಿಗಾಗಿ ಮಾಡೋಕ್ಕಾಗಿ ನಮ್ಮ ಅನುದಾನಗಳಲ್ಲಿ ನಾವು ಮಾಡಿಬಿಟ್ರಿ ಏನು ನಿಮ್ಮ ಮನೆ ನಿಮ್ಮ ಮನೆ ತಾತನ ದುಡ್ಡ, ನಿಮ್ಮ ಅಪ್ಪನ ದುಡ್ಡ, ನೀವು ಸಂಪಾದನೆ ಮಾಡಿರೋ ದುಡ್ಡ ಇದು? ಫಸ್ಟ್ ಎಲ್ಲನ ಮಾತಾಡ್ಬೇಕಾದ್ರೂ ಕೂಡ ಅರ್ಥ ಮಾಡ್ಕೊಂಡು ಮಾತಾಡ್ಬೇಕಾಗ್ತದೆ. ಇವತ್ತು ಕೆಲವರು ಕೆಲವರೆಲ್ಲ ನಮ್ಮ ಅನುದಾನಗಳಲ್ಲಿ ನಮ್ಮ ಅನುದಾನ ವಾಪಸ್ ತಗೊಂಡು ಏನು ಮಾತುಗಳಿದೆಲ್ಲನೂ. ಹಂಗಾಗಿ ಫಸ್ಟು ಈ ಕೆಲಸ ಏನಿದೆ ಇದನ್ನು ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಗ್ರಾಮ ಗ್ರಾಮಾಭಿವೃದ್ಧಿ ಅಧಿಕಾರಿಗಳು ಇದನ್ನು ತಕ್ಷಣ ಬಂದು ರಾಘವನಗರ ಬಿ ಬ್ಲಾಕ್ನಲ್ಲಿ ರತ್ನಮ್ಮ ಮನೆಯಿಂದ ಹಿಡಿದು ಇಲ್ಲಿ ಯಾರ್ದು ಇದು ಮನೆ ಇದು?
ಕಲ್ಪನಾ ಕಲ್ಪನಾ
ಯಾರು ಇವರು? ಕಲ್ಪನಾ ಇವರು ಪುರುಷೋತ್ತಮ ಪುರುಷೋತ್ತಮ ಮನೆ ತನಕ ಇರ್ತಕ್ಕಂಥ ರಸ್ತೆನ ಫಸ್ಟ್ ಪರಿಶೀಲನೆ ಮಾಡಿ ಅದ್ರೊಳಗಡೆ ಇರ್ತಕ್ಕಂಥ ಪೈಪ್ ಲೈನು ಮತ್ತು ಇದನ್ನು ಕಾನೂನುಬದ್ಧವಾಗಿ ಪಂಚಾಯತ್ ಕಾನೂನು ಆಕ್ಟ್ ಒಳಗಡೆ ಈ ಕಾ ಈ ಹಣವನ್ನು ವ್ಯಯ ಮಾಡಿರ್ತಕ್ಕಂಥದ್ದು ಅದರ ಬಗ್ಗೆ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕು. ಇಲ್ಲಾಂದರೆ ಲೋಕಾಯುಕ್ತ ಕೂಡ ನಾವು ನಾವು ದೂರು ಕೊಡೋಕೆ ನಾವು ಸಿದ್ಧರಾಗಿದ್ದೀವಿ. ಇಂಥ ಕೆಲಸಗಳೆಲ್ಲ ಇದು ವೇಸ್ಟ್ ಕೆಲಸ. ಇಂದ ಇನ್ನೊಂದ್ಸರಿ ಯೋಚನೆ ಮಾಡಬೇಕಾದ್ರೂ ಮಾಡ್ಬೇಕಿಂಥ ಕೆಲಸಗಳನ್ನ. ಈ ನೀರು ಎಲ್ಲಿಗೆ ಹೋಗ್ತಾ ಇದೆ? ಇದು ಇದು ಮಾಡಿ ಕೂಡ ಪ್ರಯೋಜನ ಏನು? ಯಾರಿಗೆ ಪ್ರಯೋಜನ ಆಗಿದೆ? ಇದು ಮಾಡೋ ಬದಲು ಅಲ್ಲಿ ಮೇ ಮೇಲ್ಚರಂಡಿ ಮಾಡಿಬಿಟ್ಟಿದ್ರೆ ಆರಾಮಾಗಿ ಆ ನೀರನ್ನ ಅಲ್ಲಿ ಸೇರಿಸ್ಬೋದಾಗಿತ್ತು. ಇದಕ್ಕೆಲ್ಲ ನಿಮ್ಗೆ ಅನುದಾನಗಳಿಲ್ಲ, ಬೇರೆದಕ್ಕೆಲ್ಲ ನಮ್ಮ ಅನುದಾನ ನಮ್ಮ ಅನುದಾನ ಮಾತುಗಳು ಮಾತಾಡೋಕ್ಕಾಗುತ್ತೆ. ಇದನ್ನು ಫಸ್ಟ್ ಮಾಡೋದು ಕಲೀರಿ. ದಯವಿಟ್ಟು ಗ್ರಾಮಾಭಿವೃದ್ಧಿ ಗ್ರಾಮ ನೆರಳೂರು ಗ್ರಾಮ ಪಂಚಾಯತಿ ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳೇ ನೋಡಿ, ಇಂಥ ಕೆಲಸಗಳೆಲ್ಲ ಆಗ್ತಾ ಇದೆ. ಇಲ್ಲಿ ಜನ ಪಾಪ ನೂರಾರು ಜನ ಈಗ ನೋಡಿ ಎಷ್ಟು ನೊಂದಿದ್ದಾರೆ ನಮ್ಮ ಹೆಣ್ಮಕ್ಳು, ಎಷ್ಟು ಜನ ಅವ್ರಿಗೆ ನೋವಿದ್ರೆ ಇಲ್ಲಿ ಬರ್ತಾರೆ. ಇಲ್ಲಿ ಬೀದಿಗೆ ಬಂದು ಹೋರಾಟ ಮಾಡೋಂಥ ಪರಿಸ್ಥಿತಿ. ಸ್ವತಂತ್ರ ಬಂದು ಏಳು ದಶಕಗಳು ಕಳೆದ್ರೂ ಕೂಡ ಅದೇ ಭಾರತ ದೇಶ, ಅಖಂಡ ಭಾರತ ನಮ್ಮದು. ಎಲ್ಲ ಕಡೆನೂ ಏ ಭಾರತ ದೇಶ ಎಲ್ಲದರಲ್ಲಿ ಮುಂಚೂಣಿನಲ್ಲಿದೆ. ಇಲ್ಲಿ ಏನು ನಿರುಪಯುಕ್ತ ನೀರು ಆಚೆ ಹೋಗೋಕೆ ಆಗ್ತಾ ಇಲ್ಲ. ಏನು ನಿರುಪಯುಕ್ತ ನೀರು ಆಚೆಗೆ ಹೋಗ್ತಿದ್ಮೇಲೆ ಏನು ಅಖಂಡ ಭಾರತ ಇಲ್ಲಿ ನಮ್ಗೆ ಎಷ್ಟು ತೊಂದರೆ ಆಗ್ತಾ ಇದೆ. ಇಲ್ಲಿ ಮಹಿಳೆಯರಿಗೆಲ್ಲ ಓಡಾಡೋಕ್ಕೆ ತೊಂದರೆ ಆಗ್ತಾ ಇಲ್ಲ. ಮಳೆ ಬಂದರೆ ಆಗ್ತಾ ಇರಲಿಲ್ಲ. ಇತ್ ಇತ್ತೀಚಿನ ದಿನಗಳಲ್ಲಿ ಪಾಪ ನೀವು ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳು ಇಂಥ ಕೆಲಸ ಮಾಡಿ ನಮಗೇನೋ ಓಡಾಡೋಕ್ಕಾದ್ರೂ ತೊ ಮಾಡಿಕೊಟ್ಟಿದ್ದೀರಿ. ಅದೇ ರೀತಿಯಾಗಿ ಖಂಡಿತವಾಗ್ಲೂ ಇದನ್ನು ನೀವು ಪರಿಶೀಲನೆ ಮಾಡಬೇಕು ಅಂಥೇಳಿ ನಮ್ಮ ಎಲ್ಲರ ಇಲ್ಲಿ ನೊಂದ ಮನಸ್ಸುಗಳ ಮನವಿ. ಗ್ರಾಮ ಪಂಚಾಯತ್ ನೆರಳೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ರಾಘವನಗರ ಬಿ ಬ್ಲಾಕ್ನ ಎಲ್ಲ ನೊಂದ ಮನಸ್ಸುಗಳ ಒಕ್ಕೂಟದ ಮನವಿಯನ್ನು ನಿಮಗೆ ಮಾಡ್ತಾ ಇದ್ದೀವಿ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಕಾನೂನಿನ ರೀತಿ ಎಲ್ಲರೂ ಕೂಡ ಸೇರಿ ಕ್ರಮ ಜರುಗಿಸ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.